ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ
ಇಮ್ಮಡಿ ಪುಲಕೇಶಿ ಮನಸ್ಸು ಮಾಡಿದ್ರೆ ಇಡೀ ಭಾರತ ದೇಶವೇ ಕರ್ನಾಟಕವಾಗ್ತಾ ಇತ್ತು. ಚಾಲುಕ್ಯ ದೊರೆ ಇಮ್ಮಡಿ ಪುಲಕೇಶಿ ಮನಸ್ಸು ಮಾಡಿದ್ರೆ ಇಡೀ ಭಾರತ ದೇಶವೇ ಕರ್ನಾಟಕವಾಗ್ತಾ ಇತ್ತು. ಆದ್ರೆ ಉತ್ತರದವರು ನಾವು ಸೋತಿದ್ದೇವೆ ಎಂದು ಒಪ್ಪಿಕೊಂಡಿದ್ರಿಂದ ಸುಮ್ಮನಾದ್ರು. ಕನ್ನಡವನ್ನ ಉಳಿಸುವುದು ಎಷ್ಟು ಮುಖ್ಯವೋ ಕರ್ನಾಟಕವನ್ನ ಉಳಿಸಿಕೊಳ್ಳುವುದು ಕೂಡ ನಮ್ಮೆಲ್ಲರ ಆದ್ಯ ಕರ್ತವ್ಯ ಎಂದು ಜಾನಪದ ಕಲಾವಿದ ಹಾಗೂ ಚಿತ್ರನಟ ಗುರುರಾಜ್ ಹೊಸಕೋಟೆ ಹೇಳಿದರು. ಯಶಸ್ಸು ವಿದ್ಯಾಸಂಸ್ಥೆ ವತಿಯಿಂದ ಸಂಸ್ಥಾಪಕರಾದ ಆರ್ ಕೃಷ್ಣಪ್ಪ, ಕಾರ್ಯದರ್ಶಿ ರಾಜೇಶ್ವರಿ ಕೃಷ್ಣಪ್ಪ, ಸಿಇಒ ಯಶಸ್ ಕೃಷ್ಣಪ್ಪ ಅವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ನೆರವೇರಿಸಿ ಅವರು ಮಾತನಾಡಿದರು. ಬೆಂಗಳೂರು ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಜಿ ಮರಿಸ್ವಾಮಿ, ಶಿಕ್ಷೆ ಇಲ್ಲದೆ ಶಿಕ್ಷಣವಿಲ್ಲ, ಓದಿದ್ದರೂ ಸಂಸ್ಕಾರ ಇಲ್ಲದ ಮಕ್ಕಳಿಂದ ದೇಶದಲ್ಲಿ ಅನಾಹುತಗಳು ಸಂಭವಿಸ್ತಾ ಇವೆ. ಕನ್ನಡ ಭಾಷೆ ಎನ್ನುವುದು ಕೇವಲ ವರ್ಣಮಾಲೆಯಲ್ಲ, ಅದು ಕೇವಲ ಶಬ್ದ ವಾಕ್ಯಗಳಲ್ಲ, ಭಾಷೆಯಲ್ಲಿ ಅದನ್ನಾಡುವ ಮನುಷ್ಯನ ಆಳವಾದ ಭಾವನೆಗಳಿರುತ್ತವೆ ಅಂತ ತಿಳಿಸಿದರು. ಯಶಸ್ ವಿದ್ಯಾಸಂಸ್ಥೆಯ ಸಂಸ್ಥಾಪಕರಾದ ಆರ್ ಕೃಷ್ಣಪ್ಪ ಮಾತನಾಡಿ, ಕೇವಲ ಅಭಿಮಾನದಿಂದ ಭಾಷೆಯ ರಕ್ಷಣೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬ ಕನ್ನಡಿಗನೂ ರಾಜ್ಯದಲ್ಲಿ ಕನ್ನಡದಲ್ಲೇ ಮಾತನಾಡುವ, ವ್ಯವಹರಿಸುವ ಪ್ರತಿಜ್ಞೆಗೈಯೋಣ, ಕನ್ನಡವನ್ನ ಬಳಸೋಣ, ಬೆಳೆಸೋಣ ಅಂತ ಹೇಳಿದ್ರು. ಮಾಜಿ ಬಿಬಿಎಂಪಿ ಸದಸ್ಯರಾದ ಕೆ ನಾಗಭೂಷಣ್ ಕನ್ನಡ ರಾಜ್ಯೋತ್ಸವದ ಮೆರವಣಿಗೆಗೆ ಚಾಲನೆ ನೀಡಿದರು. ಜಾನಪದ ಕಲಾವಿದ ಹಾಗೂ ಚಿತ್ರನಟ ಗುರುರಾಜ್ ಹೊಸಕೋಟೆಯವರನ್ನ ಮೆರವಣಿಗೆಯ ಮೂಲಕ ಚಿಕ್ಕಬಾಣವರ ಸರ್ಕಲ್ನಿಂದ ಕಾಲೇಜಿನವರೆಗೆ ಕರೆತರಲಾಯಿತು. ಕಾರ್ಯಕ್ರಮದ ಪ್ರಯುಕ್ತ ಶಾಲಾ ಕಾಲೇಜು ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಟ್ರು. ಈ ಸಂದರ್ಭದಲ್ಲಿ ಯಶಸ್ ವಿದ್ಯಾಸಂಸ್ಥೆಯ ಮ್ಯಾನೇಜಿಂಗ್ ಟ್ರಸ್ಟಿ ಸಂತೃಪ್ತಿ ಯಶಸ್, ಎಂಡಿ ನಿಶಾ, ಮುಖ್ಯ ಶಿಕ್ಷಕಿ ರೂಪಾ ಚೈತ್ರ, ಕಸಘಟ್ಟಪುರ ಗ್ರಾಮ ಪಂಚಾಯಿತಿ ಸದಸ್ಯ ಕಿರಣ್, ಬಿಜೆಪಿ ಮುಖಂಡರಾದ ಬಿಎಲ್ಎನ್ ಸಿಂಹ, ಭರತ್ ಗುಂಡಪ್ಪ, ಜನಾರ್ದನ್ ಮೂರ್ತಿ, ಚಿಕ್ಕಸಂದ್ರ ಮಹದೇವ್, ಅಜೀಜ್, ಪತ್ರಕರ್ತ ಪ್ರಶಾಂತ್ ಗೌಡ ಮುಂತಾದವರಿದ್ದರು.
ಇವತ್ತು ಕೃಷ್ಣಪ್ಪನವರ ಸಂಸ್ಥೆ ಯಶಸ್ ವಿದ್ಯಾ ಕೇಂದ್ರಕ್ಕೆ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಅತಿಥಿಯಾಗಿ ನಾನು ಭಾಗವಹಿಸಿ ಇವತ್ತು ಆ, ಎರಡನೇ ಬಾರಿ ಕಾಣುತ್ತಿರೋದು. ಎರಡನೇ ಬಾರಿ ನಾನು ಈ ಒಂದು ಕೇಂದ್ರಕ್ಕೆ ವಿಷಯ ಯಶಸ್ ವಿದ್ಯಾಸಂಸ್ಥೆಗೆ ನನ್ನನ್ನು ಕರೆಸಿ ಆತ್ಮೀಯತೆಯಿಂದ ನನ್ನ ಈ ಜನಪದವನ್ನು ಕೇಳಲಿಕ್ಕೆ, ಈ ಹೇಳಲಿಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ಕೃಷ್ಣಪ್ಪನವ್ರಿಗೆ ಮೊದಲು ನಾನು ಧನ್ಯವಾದ ಅರ್ಪಿಸ್ತೇನೆ. ಹಾಗೆ ಇವತ್ತಿನ ಈ ಕಾರ್ಯಕ್ರಮ, ಈ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮ ಆ, ಸಂಸ್ಥೆ ಬಹಳ ಅದ್ಧೂರಿಯಾಗಿ, ಸುಂದರವಾಗಿ, ಅದರಲ್ಲಿ ಆ, ಮೆರವಣಿಗೆ ಸಮೇತ ನಿನ್ನೆ ನಮ್ಮನ್ನಗಲಿರ್ತಕ್ಕಂಥ ಸಾಲು ಮರದ ತಿಮ್ಮಕ್ಕನವರ ಒಂದು ಭಾವಚಿತ್ರವನ್ನು ಕೈಯಲ್ಲಿ ಹಿಡ್ಕೊಂಡು ಸಮಗ್ರ ಊರನ್ನು ಸುತ್ತಿ ಆ ಸ್- ಕ- ಕ- ಶಾಲಾ ಕೇಂದ್ರಕ್ಕೆ ಬಂದು ತಮ್ಮ ಕಾರ್ಯಕ್ರಮವನ್ನು ಆಚರಣೆ ಮಾಡಿದರು. ಆ ಕಾರ್ಯಕ್ರಮದ ಆಚರಣೆಯ ಅದ್ಧೂರಿತೆ ಎಷ್ಟಿತ್ತಂತಂದ್ರೆ, ಒಂದು ಆ, ಇವತ್ತಿನ ದಿನಮಾನಗಳಲ್ಲಿ ಆ, ಎಷ್ಟು ಕಿವಿಗೆ ರಾಚಬೇಕು, ಎಷ್ಟು ಕಣ್ಣಿಗೆ ರಾಚಬೇಕು, ಅಷ್ಟು ಕಣ್ಣಿಗೆ ರಾಚ್ತಕ್ಕಂಥ, ಕಿವಿಗೆ ಕೇಳ್ತಕ್ಕಂಥ ಒಂದು ಅದ್ಧೂರಿಯ ಕನ್ನಡ ರಾಜ್ಯೋತ್ಸವವನ್ನು ನಮ್ಮ ಕ ಕೃಷ್ಣಪ್ಪನವರ ಸಂಸ್ಥೆ ಯಶಸ್ವಿ ಯಶಸ್ ವಿದ್ಯಾಸಂಸ್ಥೆ ನೆರವೇರಿಸಿತು. ಆ ಕಾರ್ಯಕ್ರಮದಲ್ಲಿ ನನಗೆ ಕೊಟ್ಟಿರ್ತಕ್ಕಂಥ ಸನ್ಮಾನಕ್ಕೆ ನಾನು ಋಣಿಯಾಗಿದ್ದೇನೆ ಅಂತಕ್ಕಂಥ ಮಾತು ಹೇಳ್ತಾ, ನಿಮ್ಮೆಲ್ಲರಿಗೂ ರಾಜ್ಯೋತ್ಸವ ಶುಭಾಶಯ ಹೇಳ್ತಾ ನನ್ನ ಮಾತಿಗೆ ವಿರಾಮ ಮಾಡ್ತೇನೆ. ನಮಸ್ಕಾರ.